ನಮ್ಮ ಮನವಿ. ಈಗಾಗಲೇ ಅನುದಾನಿತ ಶಾಲೆಗಳು ತಮ್ಮ ಅಹವಾಲನ್ನು ಸಲ್ಲಿಸಿದ್ದಾರೆ, ಸರ್ಕಾರಿ ಶಾಲೆಗಳ ಸಮಸ್ಯೆಗಳನ್ನು ಸಲ್ಲಿಸಿದ್ದಾರೆ. ಅದಾದಮೇಲೆ ಖಾಸಗಿ ಶಾಲೆಯವರು ಕೂಡ ಕಾಯ್ತಾ ಕೂತಿದ್ದಾರೆ. ಈಗ ನಾವು ವಸತಿ ಶಾಲೆಗಳು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು, ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ರಾಜ್ಯಾದ್ಯಂತ 824, 826 ವಸತಿ ಶಾಲಾ ಕಾಲೇಜುಗಳನ್ನು ಸರ್ಕಾರ ನಡೆಸ್ತಾ ಇದೆ. ತೀರಾ ಅತ್ಯಂತ ಹಿಂದುಳಿದಂತಹ ವರ್ಗಗಳಾದಂಥ SC, ST, OBC ಮಕ್ಕಳನ್ನು ದಾಖಲಾತಿ ಕೊಡ್ತಾ ಇದ್ದೀವಿ. ಈ ಸಲ ರಾಜ್ಯ ಸರ್ಕಾರ 50% ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ವಿಶೇಷ ದಾಖಲಾತಿ ಆಂದೋಲನ ಅಂತ ಕೈಗೊಂಡು ಸಫಾಯಿಚಾರಿ ಕರ್ಮಚಾರಿ ಮಕ್ಕಳಿಗೆ ದಾಖಲಾತಿ, ಚಿಂದಿ ಆಯುವಂಥ ಮಕ್ಕಳಿಗೆ, ಏಕಪೋಷಕ ಮಕ್ಕಳಿಗೆ, ತಂದೆ ತಾಯಿ ಇಲ್ದಿರಂಥ ಅನಾಥ ಮಕ್ಕಳಿಗೆ, ಬಾಲಕಾರ್ಮಿಕ ಮಕ್ಕಳಿಗೆ, HIV ಪೀಡಿತ ಪೋಷಕರ ಮಕ್ಕಳಿಗೆ, ಅದಾದ ಮೇಲೆ ದೇವದಾಸಿ ಮಕ್ಕಳಿಗೆ, ರೈತರ ಆತ್ಮಹತ್ಯೆ ಮಾಡ್ಕೊಂಡಿರೋಂಥ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ, ಸೊ ಈ ಥರ ವಿವಿಧ 18 ವರ್ಗಗಳಿಗೆ ಸೇರಿದಂಥ ಅತ್ಯಂತ ಸಮಾಜದ ಕೆಳವರ್ಗದ ಮಕ್ಕಳನ್ನು ಇವತ್ತು 50% ಆಯ್ಕೆ ಮಾಡಿ ಇವತ್ತು ದಾಖಲಾತಿಗಳನ್ನು ವಸತಿ ಶಾಲೆಗಳಲ್ಲಿ ಕೊಡ್ತಾ ಇದೆ. ಸೊ ತೀರಾ ಆ ಮಕ್ಕಳಿಗೆ ಯಾವುದೇ ರೀತಿಯಾದ ಬ್ಯಾಕ್ಗ್ರೌಂಡ್ಗಳು ಇರೋದಿಲ್ಲ, ಕೇವಲ ಇದೊಂದು ಮೀಸಲಾತಿ ಮಾತ್ರ ಅವ್ರಿಗೆ ಅವಕಾಶ ಇರುತ್ತೆ. ಸೊ ಅಂಥ ಮಕ್ಕಳಿಗೆ ಇವತ್ತು ನಾವು ವಸತಿ ಶಿಕ್ಷಣಗಳಲ್ಲಿ ಅವಕಾಶ ಮಾಡಿಕೊಟ್ಟು ಇವತ್ತು ರಾಜ್ಯಾದ್ಯಂತ 96% ರಿಸಲ್ಟನ್ನು SSLCನಲ್ಲಿ ನಾವು ಕೊಟ್ಟಿದ್ದೀವಿ. ಕಳೆದ 16 ವರ್ಷಗಳಿಂದ ಕೂಡ ಕ್ರೈಸ್ತ ನಮ್ಮ ಸಂಸ್ಥೆ ಈ ರಾಜ್ಯಕ್ಕೆ ಶಿಕ್ಷಣ ಕ್ಷೇತ್ರದ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ SSLC ರಿಸಲ್ಟಲ್ಲಿ ಅತ್ಯುನ್ನತವಾಗಿ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ ಅದಕ್ಕೆ ಸರಿಸಮಾನವಾಗಿ ವಸತಿ ಶಿಕ್ಷಣಗಳಲ್ಲಿ ಫಲಿತಾಂಶವನ್ನು ಕೊಟ್ಟಿದೆ. ಅದಕ್ಕೆ ನಿದರ್ಶನವಾಗಿ ಈ ವರ್ಷ ನೀವು ಈಗಾಗಲೇ ನೋಡಿದ್ದೀರಿ, 625 625 ತಗೊಂಡಿದ್ದು ಕೂಡ ಬಾಗಲಕೋಟೆ ಜಿಲ್ಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅನಿತಾ ಬಸವಂತಪ್ಪ ಅಂತೇಳಿ. ಸೊ ಹಂಗಾಗಿ ಗಮನಕ್ಕೆ ತರ್ತಾ ಇಂಥ ಒಂದು ಮಕ್ಕಳಿಗೆ ಪಾಠ ಮಾಡ್ತಾರಂತ ಎಲ್ಲ ನಮ್ಮ ವಸತಿ ಶಾಲೆಯ ನೌಕರ ಪರವಾಗಿ ನಮ್ಮಲ್ಲಿ ಬೇಡ್ಕೊಳ್ಳೋಂಥದ್ದು. 2016ರಿಂದ ಈಚೆಗೆ ಕೆಲವು ನಮ್ಮ ಶಾಲೆಗಳಲ್ಲಿ ಕೆಲಸ ಮಾಡಿ ಸಾಕಷ್ಟು ಜನ ಶಿಕ್ಷಕರು ಕೋರ್ಟ್ಗೆ ಹೋಗಿ ಕೆಲವೊಂದು ಪರ್ಸೆಂಟೇಜನ್ನು ಪಡ್ಕೊಂಡು ಕಾಯಮಾತಿ ಆಗಿರ್ತಾರೆ. ಅವ್ರು ಕಾಯಂ ಆಗಬೇಕಾದ್ರೆ ಅವ್ರಿಗೊಂದು ಕಂಡೀಷನ್ ಹಾಕೋದು, TET pass ಮಾಡಬೇಕು ಅಂತ. ಪ್ರೌಢಶಾಲೆಗಳಲ್ಲಿ TET ಅವಶ್ಯಕತೆ ಇರಲಿಲ್ಲ, 8ನೇ ಕ್ಲಾಸ್ವರೆಗೂ ಮಾತ್ರ ಇದೆ. ಆದರೆ ಅವ್ರಿಗೆ ಒಂದು ಕಂಡೀಷನ್ ಕೃಪಾಂಕ ಕೊಡ್ತಾ ಇದೀವಿ ಅಂತೇಳಿ ಅವ್ರಿಗೊಂದು ಕಂಡೀಷನ್ ಹಾಕಿ ಕೊಟ್ಟಿದ್ರು. ಅದಕ್ಕಾಗಿ 21,000 ರೂಪಾಯಿ ಅವರು ಕಟ್ಟಿಸ್ಕೊಂಡು ನಾವು ತರಬೇತಿ ಕೊಟ್ಟು ಪಾಸ್ ಮಾಡಿಸ್ತೀವಿ ಅಂತ ಕೂಡ ಇಲಾಖೆ ಹೇಳಿದ್ರಿಂದ ಕಟ್ಟಿದ್ದಾರೆ. ಸೊ ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಕ್ರಮ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಪರವಾಗಿ ಆಗಿರೋದಿಲ್ಲ. ಆ ಎಲ್ಲ ಶಿಕ್ಷಕರ ವೇತನ ಬಡ್ತಿಗಳು ಇವತ್ತು ನಿಂತಿದ್ದಾವೆ. 6-6 ವರ್ಷದಿಂದ 7-7 ವರ್ಷದಿಂದ ಅವರ ವೇತನ ಬಡ್ತಿಗಳನ್ನು ಕೊಟ್ಟಿರೋದಿಲ್ಲ, ಪ್ರೊಬೇಷನರಿಗಳನ್ನು ಡಿಕ್ಲೇರ್ ಮಾಡಿರೋದಿಲ್ಲ. ಸೊ ಹಂಗಾಗಿ ಆ ಎಲ್ಲ ಶಿಕ್ಷಕರಿಗೆ ಆ TETಗೆ ಏನು ಅವರು ವಸತಿ ಶಿಕ್ಷಣ ಸಂಸ್ಥೆಗಳವರು ಫೀಸನ್ನು ಕಲೆಕ್ಟ್ ಮಾಡಿದ್ದಾರೆ, ಅದಕ್ಕೇನು ಕ್ರಮ ತಗೊಂಡಿದ್ದಾರೆ ಅದನ್ನು ಈಗ ಕೂಡಲೇ ಕ್ರಮ ತಗೊಂಡು ಅವರಿಗೆ ಎಲ್ಲ ವೇತನ ಬಡ್ತಿಗಳು ಸಿಗುವಂತ ಆಗ್ಬೇಕಾಗುತ್ತೆ. ಇನ್ನಷ್ಟು ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು.
ಹಾಗೆಯೇ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಸಂಬಂಧಪಟ್ಟಂತಿರೋಂಥ ಅತಿಥಿ ಶಿಕ್ಷಕರು ವಿಶೇಷವಾಗಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಈಗಾಗಲೇ ಎಲ್ಲ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ನಿಮ್ಮ ಗಮನಕ್ಕೆ ಈಗ ವಿ.ಎನ್. ನಾರಾಯಣ ಸ್ವಾಮಿ ಸರ್ ಅವರು ತಂದಿದ್ದಾರೆ, ಅದಾದು ಸಾಬ್ ಅವರು ತಂದಿದ್ದಾರೆ. ಸೇಮ್ ಪ್ರಾಬ್ಲಮ್ ನಾವು ಕೂಡ ಫೇಸ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಅತಿಥಿ ಶಿಕ್ಷಕರಿಗೆ 16,650 ರೂಪಾಯಿ ಕೊಡ್ತಾ ಇದ್ದೀವಿ. ಆದರೆ ಪ್ರೌಢಶಾಲೆಗಳಲ್ಲಿ ಕೆಲಸ ಮಾಡ್ತಂಥ ಅತಿಥಿ ಶಿಕ್ಷಕರಿಗೆ ಕೇವಲ 10,500 ಸಂಬಳ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ ತಾರತಮ್ಯವನ್ನು ತೆಗೆದು ಎಲ್ಲ ಅತಿಥಿ ಶಿಕ್ಷಕರು ಕೂಡ ಕಾಯಂ ಶಿಕ್ಷಕರು ಏನು ಕ್ವಾಲಿಫಿಕೇಶನ್ ಇದ್ದಾರೋ ಅದನ್ನೇ ಹೊಂದ್ಕೊಂಡು ಇವತ್ತು ಅವ್ರು ಪಾಠ ಮಾಡ್ತಾ ಇರೋದ್ರಿಂದ ನಾವು ಕೂಡ 96% ಇವತ್ತು ರಿಸಲ್ಟ್ಗಳನ್ನ ಕೊಡ್ತಾ ಇರೋದು ಅದೇ ಅತಿಥಿ ಶಿಕ್ಷಕರನ್ನ ನಂಬಿಕೊಂಡಕ್ಕೆ ಮಾಡ್ತಾ ಇರೋದ್ರಿಂದ ಅವ್ರಿಗೆ ವೇತನವನ್ನ ಹೈಕ್ ಮಾಡಲಿಕ್ಕೆ ನೀವು ಪ್ರಯತ್ನವನ್ನ ಮಾಡ್ಕೊಡ್ತೀರಾ ಅಂತೇಳಿ ಭರವಸೆಯನ್ನ ಇಟ್ಕೊಳ್ತಾ ಇದೀವಿ, ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಹಾಗೆ ವಿಶೇಷ ದಾಖಲಾತಿಗಳಲ್ಲಿ ಕೂಡ ಮೇ ತಿಂಗಳೊಳಗಡೆ ಮುಗಿಸುವಂಥದ್ದು. ತದನಂತರ ನೇಮಕಾತಿನಲ್ಲಿ ವಿಶೇಷ ವಸತಿ ಶಾಲೆಗಳಲ್ಲಿ FDA, staff nurse ಮತ್ತು ವಾರ್ಡನ್ ಈ ಮೂರು ಹುದ್ದೆಗಳು ಕಾಯಮಾಗಿ ಬರಲೇಬೇಕು. ಬೇರೆ ಶಿಕ್ಷಕರು ಬೇಕಾದ ಅತಿಥಿ ಶಿಕ್ಷಕರನ್ನ ನಿರ್ವಹಣೆ ಮಾಡ್ಬೋದು, ಆದರೆ ಕಾಯಮಾಗಿ ವಸತಿ ಶಿಕ್ಷಣದ ನಿಲಯಗಳು ಮತ್ತು ವಸತಿಯನ್ನು ನಿರ್ವಹಣೆ ಮಾಡಬೇಕಾದ್ರೆ FDA, ಅಲ್ಲಿ ಒಂದು ಸ್ಟಾಫ್ ನರ್ಸ್ ಮತ್ತು ಒಂದು ವಾರ್ಡನ್, ಈ ಮೂರು ಕೂಡ ನಮ್ಮಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇರೋದ್ರಿಂದ ಕಾಯಮಾಗಿ ಅವರಾದ್ರೂ ಬಂದ್ರೆ ಅಟ್ಲೀಸ್ಟ್ ನಿರ್ವಹಣೆಗಳು ತುಂಬಾ ಸುಗಮವಾಗಿ ಆಗುತ್ತೆ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ, ಈಗಾಗಲೇ ಸುಮಾರು ಸಮಸ್ಯೆಗಳಿದಾವೆ. ಅದನ್ನು ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ವಿವಿಧ ಶಿಕ್ಷಕರ ಸಂಘಟನೆಗಳಿದಾವೆ, ಅವುಗಳ ಮುಖಾಂತರ ತಮಗೆ ಅಹವಾಲನ್ನ ನಮ್ಮ ಲೆಟರ್ಗಳನ್ನು ಕೊಡ್ತೀವಿ ಅಂತೇಳಿ ಮನವಿ ಮಾಡ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.